ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಗ್ರ್ಯಾಂಡ್ ಓಪನಿಂಗ್ ಕೂಡ ಆಗಿದೆ. ಈಗಾಗಲೇ ಒಂದು ದಿನ ಕಳೀತಾ ಬರ್ತಾ ಇದೆ. ಬಿಗ್ ಬಾಸ್ನ ಮೊದಲ ಟಾಸ್ಕ್ಗೆ ಬಿಗ್ ಬಾಸ್ ಮನೆಯಲ್ಲಿ ಮೂರು ಸ್ಪರ್ಧಿಗಳ ಪೈಕಿಯಲ್ಲಿ ಒಬ್ಬರನ್ನ ಎಲಿಮಿನೇಟ್ ಮಾಡತ್ತದು. ಅದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ಬಿಗ್ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಸ್ಪರ್ಧಿ ಮಲ್ಲಮ್ಮ ಅವರು ಈ ವಾರದ ಲಕ್ಸುರಿ ಟಾಸ್ಕ್ ಅನ್ನ ಎಡವಟ್ಟು ಮಾಡ್ಕೊಂಡು ಬಿಟ್ಟಿದ್ದಾರೆ. ಕೈಗೆ ಬಂದಿದ್ದು ಬಾಯಿಗೆ ಬರ್ಲಿಲ್ವಲ್ಲ ಅಂತ ಸ್ಪರ್ಧಿಗಳು ಶಾಕ್ ಹಾಕಿದ್ದಾರೆ. ಹಾಗಿದ್ರೆ ಏನಪ್ಪ ಸಮಾಚಾರ ನನ್ನ ವಿಡಿಯೋ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಅವರು ಒಂದು ಹೊಸ ಟಾಸ್ಕ್ ಅನ್ನು ಕೊಟ್ಟಿದ್ರು. ಆ ಟಾಸ್ಕ್ ಲಕ್ಸುರಿ ಟಾಸ್ಕ್. ಸೊ ಲಕ್ಸುರಿಯಲ್ಲಿ ಅಂದ್ರೆ ಒಂದು ಟೇಬಲ್ ನಲ್ಲಿ ಬಿಗ್ ಬಾಸ್ ಮಾರ್ಟ್ ಅಂತ ಹೇಳಿ ಒಂದು ಟೇಬಲ್ ಇರುತ್ತೆ. ಆ ಟೇಬಲ್ ಕಡೆಯಿಂದ ಮತ್ತೊಂದು ಕಡೆಗೆ ತರಕಾರಿಗಳನ್ನಾಗಿರ್ಬೋದು, ದಿನಸಿ ಅಂಗಡಿಗಳನ್ನ ಪಕ್ಕಕ್ಕಿರಬೇಕಾಗಿರುತ್ತೆ. ಆದ್ರೆ ಮಲ್ಲಮ್ಮ ಅವರು ಈ ಒಂದು ಟಾಸ್ಕ್ ಅನ್ನ ಮಾಡಕ್ಕೆ ಹೋದಾಗ ಬಿಗ್ ಬಾಸ್ ಅವ್ರಿಗೆ ಕನ್ಫ್ಯೂಸ್ ಆಗಿದೆ. ಮಲ್ಲಮ್ಮ ಅವ್ರಿಗೆ ಹೇಗೆ ಗೈಡ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಮಲ್ಲಮ್ಮ ಅವರೇ ಪಟ್ಟಿ ಮೇಲೆ ನಿಲ್ಲಿ, ಗೆರೆ ಹಾಕಿರೋ ಜಾಗದಲ್ಲಿ ನಿಲ್ಲಿ ಅಂತ ಪದೇ ಪದೇ ಹೇಳ್ತಿದ್ರು. ಮಲ್ಲಮ್ಮ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಪಾಪ ಹಳ್ಳಿ ಇಂದ ಬಂದಂತಹ ಒಂದು ಪ್ರತಿಭೆ. ಸೊ ಇವ್ರಿಗೆ ಕಷ್ಟ ಆಗತ್ತೆ, ಕೇಳಿಸ್ಕೊಳ್ಳೋದಾಗಿರ್ಬೋದು, ಹೇಳೋದಾಗಿರ್ಬೋದು, ಸರಿಯಾಗಿ ಕೇಳಿಸ್ತಾ ಇರ್ಬೋದು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಎಡವಟ್ಟಾಗ್ತಾ ಇದೆ. ಸೊ ಬಿಗ್ ಬಾಸ್ನ ಮಾರ್ಟ್ನಲ್ಲಿದ್ದಂತಹ ಕೆಲವು ದಿನಸಿ ಅಂಗಡಿಗಳನ್ನ ಅಥವಾ ವಸ್ತುಗಳನ್ನ ಪಕ್ಕಕ್ಕೆ ಇಡೋದ್ರಲ್ಲಿ, ಅಂದ್ರೆ ಬೇರೆ ಟೇಬಲ್ಗೆ ಇಡೋದ್ರಲ್ಲಿ ವಿಫಲರಾಗಿದ್ದಾರೆ. ಸೊ ಹಾಗಾಗಿ ಈ ವಾರದ ಲಕ್ಸುರಿ ಏನ್ ಐಟಮ್ಸ್ ಎಲ್ಲ ಇದೆ, ಸೊ ಆ ದಿನಸಿ ಅಂಗಡಿಗಳು ಅದನ್ನೆಲ್ಲ ಕೂಡ ಸಾಮಾನನ್ನ ಕಳೆದುಕೊಂಡಿದ್ದಾರೆ ಅಂತೇಳಿ ಬಿಗ್ ಬಾಸ್ ಕೂಡ ಹೇಳ್ತಿದ್ದಾರೆ. ಆದ್ರೆ ಪಾಪ ಇವರು ಮಲ್ಲಮ್ಮ ಅವರು ಸೊ ವಯಸ್ಸಾಗಿದೆ, ಅವ್ರಿಗೆ ಸರಿಯಾಗಿ ಅರ್ಥನೂ ಆಗೋದಿಲ್ಲ, ಅದಂತೂ ನಿಜ. ಒಳ್ಳೆ ಕ್ಯಾಂಡಿಡೇಟ್ ಎಂಟರ್ಟೈನ್ ವಿಚಾರಕ್ಕೆ ಬಂತು ಅಂದ್ರೆ ಈ ರೀತಿಯಾಗಿರುವಂತ ಟಾಸ್ಕ್ಗಳಂತ ಬಂದಾಗ ಮಲ್ಲಮ್ಮ ಅವ್ರನ್ನ ಕಳಿಸ್ದೆ ಬೇರೆಯವ್ರನ್ನ ಕಳಿಸ್ಬೇಕಾಗತ್ತೆ. ಸೊ ಅಲ್ಲಿ ಮಲ್ಲಮ್ಮ ಅವ್ರನ್ನ ಕಳಿಸಿದೆ ದೊಡ್ಡ ತಪ್ಪು. ಮಲ್ಲಮ್ಮ ಒಳ್ಳೆ ಕ್ಯಾಂಡಿಡೇಟ್, ಎಂಟರ್ಟೈನ್ ಕೊಡುವಂತ ಕ್ಯಾಂಡಿಡೇಟ್. ಆ ರೀತಿಯಲ್ಲಿ ನೋಡಿದ್ರೆ ಅಂತ ಪರ್ಪಸ್ ಮಾತ್ರ ಅವರನ್ನ ಜಾಸ್ತಿ ಮುಂದೆ ಕಳಿಸೋದು ಒಳ್ಳೇದಾಗತ್ತೆ. ಈ ರೀತಿ ಟಾಸ್ಕ್ ವಿಚಾರದಲ್ಲಿ ಅವರನ್ನ ಅಂಪೈರೋ ಅಥವಾ ಒಂದು ಡಿಸಿಷನ್ ತಗೊಳ್ಳೋ ಅಂತ ಟಾಸ್ಕ್ ಅನ್ನು ನಿಭಾಯಿಸೋದಕ್ಕೆ ಅವ್ರಿಗೆ ಬರುತ್ತೆ ಅಂದ್ರೆ ಆ ರೀತಿಯಾಗಿರುವಂತ ಟಾಸ್ಕ್ಗಳಿಗೆ ಅವ್ರನ್ನ ಕಳಿಸ್ಬೇಕಾಗುತ್ತೆ. ಲಕ್ಸುರಿ ಅನ್ನೋ ವಿಚಾರ ಬಂದಾಗ ಯಾರು ತುಂಬಾ ಶಾರ್ಪ್ ಇರ್ತಾರೆ ಅವ್ರನ್ನ ಕಳಿಸ್ಬೇಕಾಗತ್ತೆ. ಇದು ಕಂಪ್ಲೀಟ್ಲಿ ಬಿಗ್ ಬಾಸ್ ಮನೇಲಿರುವಂತ ಸ್ಪರ್ಧಿಗಳನ್ನೇ ಎಡವಟ್ಟು ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಮಲ್ಲಮ್ಮ ಅವರ ತಪ್ಪು ಯಾವುದೇ ರೀತಿ ಇಲ್ಲೇ ಇಲ್ಲ. ಆದ್ರೂ ಎಲ್ಲರೂ ಕೂಡ ಮಲ್ಲಮ್ಮ ಅವ್ರನ್ನೇ ಈ ವಾರದಲ್ಲಿ ಕಳಪೆ ಮತ್ತು ಟಾರ್ಗೆಟ್ಗೆ ಕಳಿಸುವಂತ ಸಾಧ್ಯತೆ ಇದೆ. ನಿಮ್ಮ ಪ್ರಕಾರ ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.